ಇವತ್ತು ರುಚಿಕರವಾದ Maggi ಉಂಡೆಗಳನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸಣ್ಣದಾಗಿ ಉಳ್ಳಾಗಡ್ಡೆಯನ್ನು ಹರ್ಚಬೇಕು. ಅದಾದ ನಂತರ ಒಂದು ಟೊಮೊಟೊವನ್ನು ತೆಗೆದುಕೊಂಡು ಟೊಮೊಟೊವನ್ನು ಕೂಡ ಸಣ್ಣದಾಗಿ ಹರ್ಚಿ ಅದನ್ನು ಚೂರು ಚೂರಾಗಿ ಕಟ್ ಮಾಡಿಕೊಳ್ಳಬೇಕು. ಆದ ನಂತರ ಕುದಿಸಿಟ್ಟಿರ್ತಕ್ಕಂಥ ಮ್ಯಾಗಿಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿಣ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಉಳ್ಳಾಗಡ್ಡಿ ಎಲ್ಲವನ್ನು ಹಾಕಿ ಸ್ವಲ್ಪ ಮಿಶ್ರಣ ಮಾಡಬೇಕು. ಅದಾದ ನಂತರ ಮ್ಯಾಗಿಯನ್ನು ಸ್ವಲ್ಪ ಉಂಡೆ ಕಟ್ಟಬೇಕು. ಈ ಥರ ಉಂಡೆ ಬೌಲ್ ಸಿಸ್ಟಮಲ್ಲಿ ಉಂಡೆ ಮಾಡಿಬಿಟ್ಟು ಈ Maggi ಪುಡಿಯ ಮುಖಾಂತರ ಈ ಥರ ಇದು ಮಾಡಿ ತಟ್ಟೆಯಲ್ಲಿ ಇದನ್ನು ಒಂದು ಸರ್ತಿ ಮುಳುಗಿಸಿ ತೆಗೆದುಬಿಟ್ಟು ತದಾದ ನಂತರ ಈ ಥರ ಡ್ರೈ ಮಾಡ್ಕೊತಾ ಮಾಡ್ಕೊತಾ ಉಂಡೆ ಮಾಡಿ ಅದನ್ನು ಬಾಣಲೆಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಎಣ್ಣೆ ಹಾಕಿಬಿಟ್ಟು ಕರಿಬೇಕು. ಕರಿದ ನಂತರ ರುಚಿಕರವಾಗಿರ್ತಕ್ಕಂಥ Maggi ಉಂಡೆಗಳು ತಿನ್ನಲು ಸಿದ್ಧವಾಗಿರುತ್ತವೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.